ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ Gruhalakshmi yojane ಇಪ್ಪತ್ತನೇ ಕಂತಿನ ಹಣ ಈಗ ಆಲ್ರೆಡಿ ಬಿಲ್ಲಿಂಗ್ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬಿಟ್ಟು ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಆದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಲೈವ್ ಅಲ್ಲೇ ಮಾತಾಡಿರುವಂತದ್ದು ಬಗ್ಗೆ ಕಂಪ್ಲೀಟ್ ವಿಷಯವನ್ನ ಖಂಡಿತವಾಗ್ಲೂ ನಾನಿವತ್ತು ತಿಳಿಸ್ಕೊಡ್ತೀನಿ. ಅಂಡ್ ಹತ್ತೊಂಬತ್ತನೇ ಕಂತಿನ ಹಣದ ಬಗ್ಗೆ ಇನ್ನೂ ಎಷ್ಟೋ ಜನ ಕಮೆಂಟ್ ಮಾಡ್ತಾನೆ ಇದ್ದೀರಾ, ನಮ್ಗೆ ಹತ್ತೊಂಬತ್ತನೇ ಕಂತಿನ ಹಣ ಬಂದಿಲ್ಲ ಅನಿತಾ ಅನ್ಬಿಟ್ಟು. ಸೊ ನೋಡೋಣ, ಅದ್ರ ಬಗ್ಗೆ ಕೂಡ ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಬಟ್ ಇಪ್ಪತ್ತನೇ ಕಂತಿನ ಹಣವಂತೂ ನೀವೆಲ್ಲ ಕೇಳ್ತಾ ಇದ್ರಿ ಅಲ್ವಾ, ಜೂನ್ ಫಸ್ಟ್ ವೀಕಲ್ಲಿ ಹಾಕ್ತಾರೆ ಅಂತ ಅಂದ್ರೆ ಇನ್ನೂ ನಮಗೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಯಾವತ್ತಿಂದ ಬರುತ್ತೆ ಅಂದ್ಬಿಟ್ಟು ಈಗ ನಿಮ್ಗೆ ಗೊತ್ತಾಗತ್ತೆ. ಅಂಡ್ ಅದ್ರ ಜೊತೆಗೆ ಸಾವಿರದ ಇನ್ನೂರು ರೂಪಾಯಿ ಕೂಡ ನಾವು ಹಾಕಿದ್ದೀವಿ ಸರ್ಕಾರದಿಂದ ಅಂತ ಕೂಡ ತಿಳಿಸ್ತಾ ಇದ್ದಾರೆ. ಯಾವ್ದದು ಸಾವಿರದ ಇನ್ನೂರು ರೂಪಾಯಿ ಅಂತ ಕೂಡ ನೋಡ್ಕೊಂಡು ಬರೋಣ. ಅಂಡ್ Gruhalakshmi ಯೋಜನೆಯಿಂದ ನಿಮ್ಗೆ ಏನೇನೆಲ್ಲ ಅನುಕೂಲ ಆಗಿದೆ, ಹೆಲ್ಪ್ ಆಗಿದೆ, ಅದಕ್ಕೆ ನೀವು ಕಮೆಂಟ್ ಮಾಡಿ ಅಂತ ಹೇಳ್ಬಿಟ್ಟು ನಾನು ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ. ಸಾಕಷ್ಟು ಜನ ನಿಮ್ಗೆ ಯಾವ ರೀತಿಯಾಗಿ ಸಹಾಯ ಆಗಿದೆ Gruhalakshmi ಯೋಜನೆಯಿಂದ ಅಂತ ಹೇಳ್ಬಿಟ್ಟು ನಾನಾ ರೀತಿಯಾಗಿ ಕಮೆಂಟ್ ಮಾಡಿದ್ದೀರಾ. ಅದನ್ನು ಕೂಡ ಇವತ್ತು ಓದಿ ಹೇಳ್ತೀನಿ ಯಾವ್ಯಾವ ರೀತಿಯಾಗಿ ಹಾಕಿದ್ದೀರಾ ಅಂತ ಹೇಳ್ಬಿಟ್ಟು. ಹಾಗಾದ್ರೆ ತಡ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮಂತ್ ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ತುಂಬಾ ದಿನ ಆಯ್ತು ನಾನು ವಿಡಿಯೋ ಮಾಡಿ. ನೀವು ಕೂಡ ಅನಿತಾ ಯಾವಾಗ ಮಾಡ್ತೀರಾ ಯಾವಾಗ ಮಾಡ್ತೀರಾ Gruhalakshmi yojane ಬಗ್ಗೆ ಇನ್ನೂ ಅಪ್ಡೇಟ್ ಬಂದಿಲ್ವಾ ಅಂತ ಹೇಳಿ ಕೇಳ್ತಾ ಇದ್ರಿ. ಸೊ ಫೈನಲಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇನ್ನ ಮೂರರಿಂದ ನಾಲ್ಕು ದಿನದ ಒಳಗಾಗಿ ನಿಮ್ಗಳಿಗೆ Gruhalakshmi ಇಪ್ಪತ್ತನೇ ಕಂತಿನ ಹಣ ಖಂಡಿತವಾಗ್ಲೂ ನಿಮ್ಮ ಅಕೌಂಟ್ಗಳಿಗೆ ಜಮಾ ಆಗುತ್ತೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಅವ್ರು ಆಕ್ಚುಲಿ ಮೊನ್ನೆನೆ ಈ ಮಾತನ್ನ ಹೇಳಿರುವಂತದ್ದು. ಅವರು ಮೊನ್ನೆ ಹೇಳಿರೋದ್ರಿಂದ ನಿಮ್ಗೆ ನಾಳೆ ಅಥವಾ ನಾಡಿದ್ದು, ಓಕೆನಾ? ಸೊ ನಾಳೆ ನಾಡಿದ್ರಿಂದನೇ ನಿಮ್ಗೆ ಇಪ್ಪತ್ತನೇ ಕಂತಿನ ಹಣ ಜಮಾ ಪ್ರಾರಂಭ ಆಗ್ಲಿಕ್ಕೆ ಸ್ಟಾರ್ಟ್ ಆಗತ್ತೆ, ಓಕೆನಾ? ಸೊ ಯಾಕೆಂದ್ರೆ ಈಗ ಆಲ್ರೆಡಿ ಬಿಲ್ಲಿಂಗ್ ಕೂಡ ಆಗೋಗಿದೆಯಂತೆ. ಬಿಲ್ಲಿಂಗೇ ಆಗೋಗಿದೆ ಅಂತ ಹೇಳಿದ್ರೆ ಸೊ ನಿಮ್ಮ ಅಕೌಂಟ್ಗಳಿಗೆ ಜಮೆ ಆಗೋದು ತುಂಬಾ ಹೊತ್ತೇನ್ ಬೇಕಾಗಿರೋದಿಲ್ಲ. ಸೊ ಹಂಗಾಗಿ ಈ ವಾರ ಅವ್ರು ಅದೇ ಹೇಳಿದ್ದು, ಮತ್ತೆ ಜೂನ್ ಫಸ್ಟ್ ವೀಕ್ ಅಲ್ಲಿ ಖಂಡಿತವಾಗ್ಲೂ ಎಲ್ಲ ಮಹಿಳೆಯರ ಖಾತೆಗೆ ನಾವು ಇಪ್ಪತ್ತನೇ ಕಂತಿನ ಹಣವನ್ನ ಹಾಕ್ತಾ ಇದೀವಿ ಅನ್ಬಿಟ್ಟು. ಸೊ ಇಪ್ಪತ್ತನೇ ಕಂತಿನ ಹಣ ಅವ್ರೇನಾದ್ರೂ ನಾಳೆ ನಾಡಿದ್ದಲ್ಲಿ ಹಾಕ್ಬಿಟ್ರೆ ಒಟ್ಟಿಗೆ ನಲವತ್ತು ಸಾವಿರ ರೂಪಾಯಿ ಹಣ ಒಬ್ಬೊಬ್ಬ ಮಹಿಳೆಯರಿಗೆ ಸಿಗತ್ತೆ, ಗೃಹಲಕ್ಷ್ಮಿಯರಿಗೆ. ನಮ್ಮ ಟಿವಿ ಮಾಧ್ಯಮದವರು ಏನಂತ ಪ್ರಶ್ನೆ ಮಾಡ್ತಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ಅಂತ ಹೇಳಿದ್ರೆ, ಮೇಡಮ್ ಇನ್ನೂ ನೀವು ಮೂರು ನಾಲ್ಕು ತಿಂಗಳದು ಹಾಕಿಲ್ಲ Gruhalakshmi yojane ದುಡ್ಡು ಅಂತ ಹೇಳ್ಬಿಟ್ಟು ನಮ್ಮ ಜನಗಳು ಹೇಳ್ತಾ ಇದ್ದಾರೆ ಅಂತ ಕೇಳ್ತಾರೆ. ಸೊ ಅವ್ರು ಏನ್ ಹೇಳ್ತಾ ಇದ್ದಾರೆ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅಂತ ಹೇಳಿದ್ರೆ, ಸೊ ಖಂಡಿತವಾಗ್ಲೂ ನಾವು ಯಾರ್ದು ಯಾವ ಒಂದು ಹಣವನ್ನು ಉಳಿಸ್ಕೊಂಡಿಲ್ಲ, ನಾವು ಹಾಕ್ಬೇಕಾಗಿರೋದು ಇನ್ನ ಕೇವಲ ಮಾರ್ಚ್ ತಿಂಗಳದು. ಮಾರ್ಚ್ ಅಂತ ಅಂದ್ರೇನೆ ಅದು ಇಪ್ಪತ್ತನೇ ಕಂತಿನ ಹಣ, ಓಕೆನಾ? ಸೊ ಮಾರ್ಚ್ ಏಪ್ರಿಲ್ಗೆ ಬರ್ಬೇಕಾಗಿತ್ತು, ಹಾಕಿಲ್ಲ. ಹಾಗೆ ಏಪ್ರಿಲ್ ತಿಂಗಳದು ಮೇಗ್ ಬರ್ಬೇಕಿತ್ತು ಇಪ್ಪತ್ತೊಂದನೇ ಕಂತಿನ ಹಣ, ಅದನ್ನು ಹಾಕಿಲ್ಲ. ಬಟ್ ಈ ಎರಡೂ ಕಂತಿನ ಹಣವನ್ನ ಆದಷ್ಟು ಬೇಗನೆ ನಾವು ಕ್ಲಿಯರ್ ಮಾಡ್ಕೊಡ್ತೀವಿ. ಖಂಡಿತವಾಗ್ಲೂ ಮೂರ್ನಾಲ್ಕು ತಿಂಗಳು ಯಾರ್ದು ಪೆಂಡಿಂಗ್ ಇಲ್ಲ ಅಂತ ಅನ್ಕೊಂಡಿದೀನಿ. ಸೊ ನಿಮ್ಗೂ ಕೂಡ ಬರೀ ಇಪ್ಪತ್ತು ಇಪ್ಪತ್ತೊಂದನೇ ಕಂತಿನ ಹಣ ಅಷ್ಟೇ ಅಲ್ವಾ ಬರಬೇಕಾಗಿರೋದು. ಇಪ್ಪತ್ತೊಂದನೇ ಕಂತಿನ ಹಣ ಬಿಟ್ಬಿಡಿ, ಅದು ಲೇಟಾಗೇ ಬರಲಿ. ಸದ್ಯಕ್ಕೆ ಇಪ್ಪತ್ತನೇ ಕಂತಿನ ಹಣ ನಾಳೆಯಿಂದ ಕೊಡ್ತೀವಿ ಅಂತ ಹೇಳಿದರೆ ಕೊಡ್ಲಿ, ಆಯ್ತಾ. ಬಟ್ ಹತ್ತೊಂಬತ್ತನೇ ಕಂತಿನ ಹಣ ಯಾಕೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ಜನ ಕಮೆಂಟ್ ಆಗ್ತಾ ಇದ್ದೀರಾ ಅಂತ ಗೊತ್ತಾಗ್ತಾ ಇಲ್ಲ. ಈ ಕಡೆ ಕಾಂಗ್ರೆಸ್ ಪಕ್ಷ ಹೇಳ್ತಾ ಇದೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹೇಳ್ತಾ ಇದೆ, ನಾವೆಲ್ರಿಗೂ ಬಿಡುಗಡೆ ಮಾಡಿದೀವಿ ಹತ್ತೊಂಬತ್ತನೇ ಕಂತಿನ ಹಣವನ್ನ ಅಂತ ಅನ್ಬಿಟ್ಟು. ಸೊ ಯಾರಿಗೆಲ್ಲ ಬಂದಿಲ್ಲ ಮತ್ತೊಮ್ಮೆ ಈ ವಿಡಿಯೋದಲ್ಲಿ ಸೊ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ನಿಮ್ಮ ಒಂದು ಡಿಸ್ಟಿಕ್, ನಿಮ್ದು ಯಾವ ಡಿಸ್ಟಿಕ್ ನಮ್ಗೆ ಇಂಥ ಕಂತಿನ ಹಣ ಬಂದಿಲ್ಲ ಅಂತ ಹೇಳಿ ತಿಳಿಸಿ. ಇನ್ನು ಮಿಕ್ಕಿದ ನೈಂಟಿ ಫೈವ್ ಪರ್ಸೆಂಟ್ ಜನಗಳಿಗೋಷ್ಟು ಖಂಡಿತವಾಗ್ಲೂ ನಿಮ್ಗೆಲ್ರಿಗೂ ಹತ್ತೊಂಬತ್ತನೇ ಕಂತಿನ ಹಣ ಬಂದಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ಇನ್ನೇನು ಖುಷಿಯಾಗಿರಿ, ಇಪ್ಪತ್ತನೇ ಕಂತಿನ ಹಣ ನಾಳೆ ನಾಡಿದ್ರಲ್ಲಿ ಬಿಡುಗಡೆ ಆಗತ್ತೆ. ಅಂಡ್ ಸಾವಿರದ ಇನ್ನೂರು ರೂಪಾಯಿ ಹಣ ಯಾವುದು ಅನಿತಾ ಬರೋದು ಈ ತಿಂಗಳಲ್ಲಿ ಅಂತ ಅಂದ್ರೆ, ಸೊ ಅದು ನಿನ್ನೆಯಿಂದಾನೇ ಬಿಡುಗಡೆ ಆಗಿದೆ ಮಹಿಳೆಯರಿಗೆ. ಸೊ ಎಂತ ಮಹಿಳೆಯರಿಗೆ ಅಂತ ಹೇಳಿದ್ರೆ ಪಿಂಚಣಿ ಬರುತ್ತೆ ನೋಡಿ, ಈಗ ವಿಧವಾ ವೇತನ, ವಿಡೋ ಪೆನ್ಷನ್ ಅಂತ ಹೇಳಿ ಕರಿತೀವಿ, ಅಂತವ್ರಿಗೆ ಎಂಟ್ನೂರು ರೂಪಾಯಿ ಜಮೆ ಆಗಿದೆ ನಿನ್ನೆ. ಹಾಗೆ ಸಾವಿರದ ಇನ್ನೂರು ರೂಪಾಯಿ ಸಂಧ್ಯಾ ಸುರಕ್ಷಾ ಯೋಜನೆ, ಅಂದ್ರೆ ಅರವತ್ಮೂರು ಅರವತ್ನಾಲ್ಕು ವರ್ಷ ಆಗಿರುತ್ತೆ ಅಲ್ವಾ, ಅರವತ್ತು ವರ್ಷದ ಮೇಲ್ಪಟ್ಟವ್ರಿಗೆ, ಅಂತವ್ರಿಗೂ ಕೂಡ ಸಾವಿರದ ಇನ್ನೂರು ರೂಪಾಯಿ ನಾವು ನಿನ್ನೆಯಿಂದಾನೇ ಹಾಕಿದೀವಿ. ಒಟ್ಟಾರೆ ಈ ಜೂನ್ ತಿಂಗಳಲ್ಲಿ ಮಹಿಳೆಯರಿಗೆ ಮೂರ್ ಸಾವಿರದ ಇನ್ನೂರು ರೂಪಾಯಿ ಸಿಕ್ಕಂಗಾಗತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಕಾಂಗ್ರೆಸ್ ಪಕ್ಷ ಹೇಳ್ತಾ ಇರುವಂತದ್ದು. ಅದು ನಿಜಾನೇ. ನಿಮ್ಗೆ ಯಾರಿಗೆಲ್ಲ ಪಿಂಚಣಿ ಬರ್ತಾ ಇತ್ತು ನಿಮ್ಮ ಮನೇಲಿ ಅಜ್ಜ ಅಜ್ಜಿ ಅಥವಾ ನಿಮ್ಮ ಅಪ್ಪ ಅಮ್ಮ, ಸೊ ಯಾರೆಲ್ಲ ರಿಸೀವ್ ಮಾಡ್ಕೊಂಡಿದಾರ ನಿನ್ನೆ ಪಿಂಚಣಿ ಹಣವನ್ನ, ಅದು ವಿಧವಾ ವೇತನ ಆಗಿರ್ಲಿ, ಅಂಗವಿಕಲರ ವೇತನ ಆಗಿರ್ಲಿ, ಅಥವಾ ಸಂಧ್ಯಾ ಸುರಕ್ಷಾ ಯೋಜನೆ ಆಗಿರ್ಲಿ, ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ನಿನ್ನೆ ಏನಾದ್ರೂ ನಿಮ್ಗೆ ಸಾವಿರದ ಇನ್ನೂರು ರೂಪಾಯಿ ಇನ್ನೂ ಕ್ರೆಡಿಟ್ ಆಗಿಲ್ಲ ಪಿಂಚಣಿ ಹಣ ಅನ್ನೋದಾದ್ರೆ, ಸೊ ಖಂಡಿತವಾಗ್ಲೂ ಇವತ್ತು ನಾಳೆ ಒಳಗಡೆ ನಿಮ್ಗಳಿಗೆ ಆಗತ್ತೆ. ಬಟ್ ಏಯ್ಟಿ ಪರ್ಸೆಂಟ್ ಜನಗಳಿಗೆ ಒಂದೇ ದಿನಕ್ಕೆ ನಿನ್ನೆನೆ ಹಾಕಿದೀವಿ ಪಿಂಚಣಿ ಹಣವನ್ನ ಸಾವಿರದ ಇನ್ನೂರು ರೂಪಾಯಿ ಅಂತ ಹೇಳಿ ತಿಳಿಸಿದ್ದಾರೆ. ಓಕೆ, ಸೊ ಯಾರು ಕೊಡ್ತಾರೆ ಹೇಳಿ? ಎರಡ್ ಸಾವಿರ ರೂಪಾಯಿ Gruhalakshmi ದುಡ್ಡು, ಸಾವಿರದ ಇನ್ನೂರು ರೂಪಾಯಿ ಪಿಂಚಣಿ ದುಡ್ಡು, ಒಂದು ತಿಂಗಳಿಗೆ ಮೂರ್ ಸಾವಿರದ ಇನ್ನೂರು ರೂಪಾಯಿ ಫ್ರೀಯಾಗಿ ಸರ್ಕಾರ ಕೊಡ್ತಾ ಇದೆ ಅಂತಂದ್ರೆ ನಿಜವಾಗ್ಲೂ ನಮ್ಮ ಮಹಿಳೆಯರು ಯಾವಾಗ್ಲೂ ಋಣಿಯಾಗಿರ್ಬೇಕು ಕಾಂಗ್ರೆಸ್ ಸರ್ಕಾರಕ್ಕೆ ಅಂತ ನನಗೆ ಅನ್ನಿಸ್ತಾ ಇದೆ. ನಿಮ್ಗೆ ಏನ್ ಅನ್ಸುತ್ತೆ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಅಂಡ್ ಲಾಸ್ಟ್ ವಿಡಿಯೋದಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಕೇಳ್ಕೊಂಡಿದ್ರು, ಸೊ ನಿಮ್ಗೆ ಯಾವ್ಯಾವ ರೀತಿ ಅನುಕೂಲ ಆಗ್ತಾ ಇದೆ ನಾವು ಕೊಡೋ Gruhalakshmi ಎರಡ್ ಸಾವಿರ ರೂಪಾಯಿ ಹಣದಿಂದ, ಸೊ ನಮ್ಗೆ ತಿಳಿಸಿ, ಮಾಧ್ಯಮದಲ್ಲಿ ತಿಳಿಸಿ, ಅಥವಾ ಈ ರೀತಿ ಯೂಟ್ಯೂಬ್ ಚಾನಲ್ಗಳಲ್ಲಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ ಅಂತ ಹೇಳಿದ್ರು. ಸೊ ನೀವುಗಳು ಕೂಡ ಅದೇ ರೀತಿಯಾಗಿ ಸಾವಿರದ ಆರ್ನೂರು ಜನಕ್ಕಿಂತ ಹೆಚ್ಚು ಜನ ನನ್ನ ವಿಡಿಯೋಗೆ ಕಮೆಂಟ್ ಮಾಡಿದ್ದೀರಾ, ತುಂಬಾನೇ ಖುಷಿ ಆಯ್ತು. ಕೆಲವೊಬ್ರು ಹೇಳ್ತಾ ಇದ್ದೀರಾ, ಅನಿತಾ ಯಾರು ಕೊಡ್ತಿದ್ರು ಅನಿತಾ, ಹತ್ತು ರೂಪಾಯಿನೂ ಫ್ರೀಯಾಗಿ ಯಾರು ಕೊಡೋದಿಲ್ಲ ಅಂತದ್ರಲ್ಲಿ ನಮ್ಗೆ ಕಾಂಗ್ರೆಸ್ ಸರ್ಕಾರ ಈ ಬಡವರ ಬಂಧು ಅನ್ನೋ ರೀತಿ ಆಗಿದೆ, ಪ್ರತಿ ತಿಂಗಳು ನಮ್ಗೆ ಎರಡ್ ಸಾವಿರ ರೂಪಾಯಿ ಕೊಡೋದ್ರಿಂದ ತುಂಬಾನೇ ಉಪಯೋಗ ಆಗ್ತಿದೆ. ನಾವು ಇಲ್ಲಿ ಎಂತ ಹೊಲಿಗೆ ಮಿಷಿನ್ ಅದನ್ನ ತಗೊಂಡ್ವಿ, ಅಥವಾ ನಮ್ಮ ಮಕ್ಕಳನ್ನ ಕಂಪ್ಯೂಟರ್ ಕ್ಲಾಸಿಗೆ ಸೇರ್ಸಿದ್ವಿ, ಅಥವಾ ಇನ್ನೇನೋ ನಮ್ಮ ಮನೆಗೆ ಮನೆ ಖರ್ಚಿಗೆ ಅಂತಾನೆ ನಾವು ಮಾಡ್ತಾ ಇದೀವಿ. ಇನ್ನೊಬ್ರು ಹೇಳ್ತಾರೆ ನಮ್ಮ ಗಂಡನ್ಗೆ ಸ್ವಲ್ಪ ಕಡಿಮೆ ಸಂಬಳ ಇತ್ತು ಅನಿತಾ, ಸಾಕಾಗ್ತಾ ಇರ್ಲಿಲ್ಲ ಈ Gruhalakshmi ದುಡ್ಡು, ಸೊ ಈ ರೀತಿ ಎಲ್ಲ ನಮಗೆ ಬರೋದ್ರಿಂದ ನಾನು ಮನೆ ಖರ್ಚು ಫುಲ್ಲು ನಾನೇ ನೋಡ್ಕೋತೀನಿ, ಗಂಡನ ಸಂಬಳವನ್ನ ಬಾಡಿಗೆಗೆ ಈ ರೀತಿಯಾಗಿ ಕಟ್ಕೊಂತಾ ಇದೀವಿ ಅಂತ ಹೇಳ್ಬಿಟ್ಟು ನಿಜವಾಗ್ಲೂ ಎಷ್ಟು ಮಟ್ಟಿಗೆ ಮಹಿಳೆಯರಿಗೆ ಅನುಕೂಲ ಆಗ್ತಾ ಇದೆ ನೋಡಿ ಈ Gruhalakshmi ದುಡ್ಡಿಂದ. ಅಂಡ್ ಇನ್ನೂ ನಾನಾ ರೀತಿಯಾಗಿ ಕಮೆಂಟ್ ಮಾಡಿದೀರಾ. ಸೊ ಇನ್ನೊಬ್ರು ಹೇಳ್ತಾರೆ ಐನೂರು ರೂಪಾಯಿ ನನ್ನ ಮಗನ್ಗೆ ಟ್ಯೂಷನ್ ಫೀಸ್ ಕಟ್ತೀನಿ, ಇನ್ನು ಐನೂರು ರೂಪಾಯಿ ನನ್ನ ಮಗಳಿಗೆ ಟ್ಯೂಷನ್ಗೆ ಕಟ್ತೀನಿ, ಇನ್ನೊಂದ್ ಸಾವಿರ ರೂಪಾಯಿಲಿ ನಾನು ಬಾಡಿಗೆಗೆ ನಾನು ಖರ್ಚು ಮಾಡ್ಕೋತಾ ಇದ್ದೀನಿ ಅನಿತಾ ಅಂತ ಹೇಳ್ತೀರಾ. ಸೊ ನಿಜವಾಗ್ಲೂ ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ಯಾವುದೇ ಕಾರಣಕ್ಕೂ Gruhalakshmi yojane ನಿಲ್ಲೋದಿಲ್ಲ. ಸೊ ಒಬ್ರು ಹೇಳ್ತಾರೆ, ಅನಿತಾ ನನ್ನ ಹಸ್ಬೆಂಡ್ ಅಂದ್ರೆ ನನ್ನ ಗಂಡ ತೀರ್ಕೊಂಡು ಏಳು ತಿಂಗಳಾಯ್ತು, ಅಂದ್ರೆ ಕ್ಯಾನ್ಸರ್ ಇಂದ ತೀರ್ಕೊಂಡ್ರಂತೆ. ಸೊ ಅವ್ರಿಗೆ ನಾಲ್ಕು ಜನ ಮಕ್ಕಳು. ಸೊ ನಿಜವಾಗ್ಲೂ ಈಗ ನಾನು ಒಬ್ಳೇ ನೋಡ್ಕೋಬೇಕು. ಈ Gruhalakshmi ಹಣನೂ ನನಗೆ ಬರ್ತಾ ಇರೋದ್ರಿಂದ ತುಂಬಾ ಸಹಾಯ ಆಗ್ತಾ ಇದೆ ನನಗೆ. ಇಪ್ಪತ್ತನೇ ಕಂತಿನ ಹಣ ಆದಷ್ಟು ಬೇಗ ರಿಲೀಸ್ ಮಾಡಕ್ ಹೇಳಿ ಅಂತ ಹೇಳಿ ಕೇಳ್ತಾ ಇದ್ದೀರಾ. ಮಹಾಲಕ್ಷ್ಮಿ ಅಂತ ಹೇಳಿ ಅವ್ರ ಹೆಸರು. ಸೊ ತುಂಬಾ ಖುಷಿ ಆಯ್ತು. ಖಂಡಿತವಾಗ್ಲೂ ವರಿ ಮಾಡ್ಕೋಬೇಡಿ, ನಿಮ್ಮ ಹಣ ಇಪ್ಪತ್ತನೇ ಕಂತಿನ ಹಣ ಯಾವುದೇ ಕಾರಣಕ್ಕೂ ನಮ್ಮ ಸರ್ಕಾರ ನಾವಾಗ್ಲೇ ಇಟ್ಕೊಳ್ಳೋದಿಲ್ಲ, ನಿಮ್ಗೆ ಖಂಡಿತವಾಗ್ಲೂ ಬಿಡುಗಡೆ ಮಾಡೇ ಮಾಡ್ತಾರೆ, ಓಕೆನಾ? ಸಾಕಷ್ಟು ಮಹಿಳೆಯರು Gruhalakshmi ಹಣ ಖರ್ಚು ಮಾಡ್ತಾ ಇರೋದೇ ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ. ಅದು ಸ್ಕೂಲ್ ಫೀಸ್ ಆಗಿರ್ಲಿ, ಅವರಿಗೆ ಬಟ್ಟೆ ಕೊಡ್ಸೋದಾಗಿರ್ಲಿ, ಶೂಸ್ ಕೊಡ್ಸೋದಾಗಿರ್ಲಿ, ಸೊ ಟ್ಯೂಷನ್ ಫೀಸ್ ಆಗಿರ್ಲಿ, ಸೊ ಈ ರೀತಿಯಾಗಿ ಖರ್ಚು ಮಾಡ್ಕೊಂತಾ ಇದ್ದೀರಾ. ಸೊ ಖಂಡಿತವಾಗ್ಲೂ ನಿಮ್ಗೆ ಯಾವ ಕೆಲ್ಸಕ್ಕೆ ಬೇಕೋ ಆ ಕೆಲಸಕ್ಕೆ ಈ Gruhalakshmi ದುಡ್ಡನ್ನ ಬಳಸ್ಕೊಳ್ಳಿ. ಅಂಡ್ ಯಾರ್ಯಾರೆಲ್ಲ ಕೂಡಿಟ್ಟಿದ್ದೀರಾ ಈ ನಲ್ವತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ದಲೇನೆ ಅನ್ನೋರು ಯಾರಾದ್ರೂ ಇದ್ರೆ ಕಮೆಂಟ್ ಮಾಡಿ ತಿಳಿಸಿ. ಸೊ ತಪ್ಪೇನಿಲ್ಲ, ಯಾಕೆಂದ್ರೆ ಕೂಡಿಟ್ಟಿದ್ದೀರಾ ಅಂದ್ರೆ ಏನೋ ನಿಮ್ಮ ಭವಿಷ್ಯಕ್ಕೆ, ನಿಮ್ಮ ಫ್ಯೂಚರ್ಗೆ ಏನೋ ಆಗತ್ತೆ ಅಂತ ಹೇಳಿ ಕೂಡಿಟ್ಟಿರ್ತೀರಾ. ಕೆಲವೊಬ್ರು ಏನೋ ಚಿಕ್ಕ ಪುಟ್ಟದ್ದು ಚಿನ್ನ ತಗೊಂಡಿದ್ದೀರಾ, ತುಂಬಾ ಖುಷಿ ಆಗತ್ತೆ. ಇಪ್ಪತ್ತನೇ ಕಂತಿನ ಹಣ ಕೂಡ ಸದ್ಯದಲ್ಲೇ ಇನ್ನೆರಡರಿಂದ ಮೂರು ದಿನದೊಳಗಡೆ ಖಂಡಿತ ಬರುತ್ತೆ. ಸೊ ನಾಳೆ ನಾಡಿದ್ದು ಯಾರಿಗಾದ್ರೂ ಇಪ್ಪತ್ತನೇ ಕಂತಿನ ಹಣ ರಿಸೀವ್ ಆಯ್ತು ಅಂತ ಅಂದ್ರೆ ನನ್ನ ಸಬ್ಸ್ಕ್ರೈಬರ್ಸ್ ಮತ್ತೆ ವ್ಯೂವರ್ಸ್ ಗಳಿಗೆ ದಯವಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ, ಸರಿನಾ? ಸೊ ನಾನು ಕೂಡ ನಿಮ್ಗೋಸ್ಕರನೇ ವೆಯ್ಟ್ ಮಾಡ್ತಾ ಇರ್ತೀನಿ. ಸೊ ನಿಮ್ಮ ಕಮೆಂಟ್ ನೋಡಿದ್ಮೇಲೆ ನಾನು ಮತ್ತೆ ಬೇರೆ ಇನ್ಯಾವ ತರ ರಿಸರ್ಚ್ ಮಾಡ್ಬೋದು, Gruhalakshmi ಬಗ್ಗೆ ನಾನು ಯಾವ ತರ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ಬೋದು ಅಂತ ಹೇಳಿ ತಿಳ್ಕೊಂಡು ನಿಮ್ಗೆ ವಿಡಿಯೋ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ. ಸೊ ಇದಿಷ್ಟು Gruhalakshmi yojane ಬಗ್ಗೆ ಅಪ್ಡೇಟ್ ಆಗಿತ್ತು. ಕೆಲವೊಬ್ಬರಿಗೆ ಈಗ ಅನಿಸ್ತಾ ಇರತ್ತೆ, ಅನಿತಾ ಹತ್ತೊಂಬತ್ತನೇ ಕಂತಿನ ಹಣ ನಮಗೆ ಬಂದಿಲ್ಲ, ನೀವು ಆಲ್ರೆಡಿ ಇಪ್ಪತ್ತನೇ ಕಂತಿನ ಹಣದ್ರ ಬಗ್ಗೆ ಮಾತಾಡ್ತಾ ಇದ್ದೀರಲ್ಲ, ನಮಗೆ ತುಂಬಾ ಬೇಜಾರಾಗುತ್ತೆ ಅನ್ಬಿಟ್ಟು. ಸೊ ಕೆಲವೊಬ್ರು ಕೇಳ್ತಾ ಇದ್ರಿ, ಯಾವ್ದಾದ್ರು ಹೆಲ್ಪ್ ಲೈನ್ ನಂಬರ್ ಇರುತ್ತಾ ಅನಿತಾ, Gruhalakshmi ಹಣ ನಾವು ಬಂದಿಲ್ಲ ಅಂತ ಅಂದ್ರೆ ನಾವು ಸರ್ಕಾರಕ್ಕೆ ನೇರವಾಗಿ ಕಾಲ್ ಮಾಡ್ಬೋದಾ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಆ ರೀತಿ ಏನೂ ಇಲ್ಲ. ನಿಮ್ಗೆ ಹತ್ತೊಂಬತ್ತನೇ ಕಂತಿನ ಹಣ ಮಾತ್ರ ಬಂದಿಲ್ಲ, ಇನ್ನು ಮಿಕ್ಕಿದ ಹದಿನೆಂಟನೇ ಕಂತಿನವರೆಗೂ ಕೂಡ ಕರೆಕ್ಟ್ ಆಗಿ ಬಂದಿತ್ತು ಅಂತ ಅಂದ್ರೆ ಖಂಡಿತ ತುಂಬಾ ತಲೆ ಕೆಡಿಸ್ಕೊಂಡು ಯೋಚನೆ ಮಾಡಬೇಡಿ, ನಿಮ್ದೇನು ತಪ್ಪಾಗಿರೋದಿಲ್ಲ, ಓಕೆನಾ? ಏನೋ ಟೆಕ್ನಿಕಲ್ ಎರರ್ ಇಂದ ಅದು ಹಂಗೆ ಹೋಲ್ಡ್ ಆಗಿರುತ್ತೆ. ಈಗ ನಾಳೆ ನಾಡದ್ರಿಂದ ಇಪ್ಪತ್ತನೇ ಕಂತಿನ ಹಣ ರಿಲೀಸ್ ಮಾಡ್ತಾರೆ ಅಲ್ವಾ, ಸೊ ಆ ಟೈಮಲ್ಲಿ ಖಂಡಿತವಾಗ್ಲೂ ನೋಡಿ ನಿಮ್ಗಳಿಗೆ ಫಸ್ಟ್ ಎರಡ್ ಸಾವಿರ ರೂಪಾಯಿ ಬರುತ್ತೆ, ಅದು ಹತ್ತೊಂಬತ್ತನೇ ಕಂತಿನ ಹಣ ಆಗಿರುತ್ತೆ ನಿಮ್ಗಳಿಗೆ, ಓಕೆನಾ? ಅಗೇನ್ ಒಂದ್ ವಾರ ಬಿಟ್ಕೊಂಡು ಮತ್ತೆ ನಿಮ್ಗೆ ಇಪ್ಪತ್ತನೇ ಕಂತಿನ ಹಣವನ್ನ ಖಂಡಿತವಾಗ್ಲೂ ಹಾಕ್ತಾರೆ. ತುಂಬಾ ಯೋಚನೆ ಮಾಡಕ್ ಹೋಗ್ಬೇಡಿ. ಅದರಲ್ಲೂ ಏಜ್ ಆಗಿರುವಂತ ಮಹಿಳೆಯರಿಗೆ ಅಂದ್ರೆ ಒಂದ್ ಐವತ್ತು ವರ್ಷ, ನಲ್ವತ್ತು ವರ್ಷ, ಅರವತ್ತು ವರ್ಷ ಇರ್ತಾರಲ್ವಾ, ಸೊ ಅವರಂತೂ ತುಂಬಾನೇ ಖುಷಿ ಪಡ್ತಾ ಇದ್ದಾರೆ ಈ Gruhalakshmi ದುಡ್ಡಿಂದ. ಸೊ ನನ್ನ ಯಜಮಾನ್ರಿಗೆ ಅರವತ್ತೇಳು ವರ್ಷ ಆಗಿತ್ತು ಅನಿತಾ ಮೇಡಮ್, ಆರೋಗ್ಯ ಸರಿ ಇಲ್ಲ ಅವ್ರಿಗೆ, ನಾನೇ ನೋಡ್ಕೋಬೇಕು, ಈ Gruhalakshmi ದುಡ್ಡು ನಮ್ಗೆ ತುಂಬಾ ಸಹಾಯ ಆಗ್ತಾ ಇದೆ, ನಾವು ಮಾತ್ರೆ ತಗೊಂಡ್ಬರ್ತೀವಿ ಅದರಿಂದ ಪ್ರತಿ ತಿಂಗಳು ಅಂತ ಹೇಳ್ತಾರೆ. ಇನ್ನೊಬ್ರು ಹೇಳಿದ್ದಾರೆ ಹಾವೇರಿ ಡಿಸ್ಟ್ರಿಕ್ಟ್ ರಾಣಿಬೆನ್ನೂರು ತಾಲೂಕಂತೆ. ಸೊ ಈ Gruhalakshmi ಹಣನ ನಾವು ಖರ್ಚು ಮಾಡ್ಕೋಬಾರ್ದು ಈಗ್ಲೇ ಅಂತ ಹೇಳ್ಬಿಟ್ಟು ನಾವು ಎಲ್ ಐ ಸಿ ಮಾಡ್ಸಿದೀವಿ ಮೇಡಮ್, ಮುಂದೆ ಭವಿಷ್ಯಕ್ಕೆ ಈ ದುಡ್ಡು ನಮ್ಗೆ ಆಗತ್ತೆ ಅಂತ ಹೇಳ್ಬಿಟ್ಟು ನನ್ನ ಯಜಮಾನ್ರ ಹೆಸರಲ್ಲಿ ನಾನು ಎರಡೆರಡು ಸಾವಿರ ರೂಪಾಯಿ ಎಲ್ ಐ ಸಿ ಕಟ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಖುಷಿ ಆಗ್ತಾ ಇದೆ ನಿಮ್ ಕಮೆಂಟ್ ನೋಡ್ತಾ ಇದ್ರೆ. ನನಗೆ ಖುಷಿ ಆಗೋದ್ಕಿಂತ ನಮ್ಮ ಸರ್ಕಾರ ಖುಷಿ ಪಡ್ಬೇಕು, ನೀವು ಕೊಡ್ತಾ ಇರೋ ಹಣದ್ರಿಂದ ಎಷ್ಟು ಮಹಿಳೆಯರಿಗೆ ಒಳ್ಳೇದಾಗ್ತಾ ಇದೆ ಅಂತ ಹೇಳ್ಬಿಟ್ಟು ದಯವಿಟ್ಟು ಯಾವುದೇ ಕಾರಣಕ್ಕೂ Gruhalakshmi ದುಡ್ಡನ್ನ ನಿಲ್ಲಿಸಬೇಡಿ. ಸೊ ಇದೇ ರೀತಿಯಾಗಿ ಪ್ರತಿ ತಿಂಗಳು ಎರಡೆರಡು ಸಾವಿರ ರೂಪಾಯಿ ಕೊಡಿ ಅಂತಾನೆ ನಾನು ಕೂಡ ಕೇಳ್ಕೊತೀನಿ. ಅಂಡ್ ಇನ್ನೊಂದು ಮಾತು ನಿಮ್ಗೆ ಇಂಪಾರ್ಟೆಂಟ್ ಹೇಳ್ಬೇಕು, ಈ ಅನ್ನಭಾಗ್ಯ ಯೋಜನೆ ಹಣ ಬರ್ತಾ ಇಲ್ಲ ಅನಿತಾ ಅಂತ ಹೇಳ್ಬಿಟ್ಟು ಕೆಲವೊಬ್ರು ಕಮೆಂಟ್ ಹಾಕಿದ್ರಿ. ಅನ್ನಭಾಗ್ಯ ಯೋಜನೆ ಹಣ ನಿಜವಾಗ್ಲೂ ನಿಂತೋಗಿದೆ. ಏಕೆಂದ್ರೆ ಅನ್ನಭಾಗ್ಯ ಹಣ ದುಡ್ಡು ಕೊಡ್ತಾ ಇಲ್ಲ ಇವಾಗ. ಅಕ್ಕಿ ಹಣದ್ರ ಬದಲಾಗಿ ನಿಮ್ಗೆ ಅಕ್ಕಿ ಕೊಡ್ತಾ ಇದ್ದಾರೆ ಉಚಿತವಾಗಿ. ಹತ್ತತ್ತು ಕೆಜಿ ಪ್ರತಿ ತಿಂಗಳು ಅಕ್ಕಿ ಕೊಡ್ತಾರೆ, ಹೌದಲ್ವಾ? ಅನ್ನಭಾಗ್ಯ ದುಡ್ಡು ನಿಂತೋಗಿ ಎರಡ್ ಮೂರ್ ತಿಂಗಳು ಆಯ್ತು. ಸೊ ಪ್ರತಿ ತಿಂಗಳಿಗೆ ಹತ್ತತ್ತು ಕೆಜಿ ಅಕ್ಕಿ ತರ್ತಾ ಇದ್ದೀರಾ ಅಂದ್ರೆ ಐದ್ ಕೆಜಿ ಕೇಂದ್ರ ಸರ್ಕಾರದ್ದಾಗಿರುತ್ತೆ, ಸೊ ಇನ್ನ ಐದ್ ಕೆಜಿ ರಾಜ್ಯ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಸರ್ಕಾರದ್ದು ಆಗಿರತ್ತೆ, ಓಕೆನಾ? ಅಂಡ್ ಇದ್ರ ಬಗ್ಗೆ ನಮ್ಮ ಕಾಂಗ್ರೆಸ್ ಸರ್ಕಾರ ಇನ್ನೊಂದು ಮಾತನ್ನ ಹೇಳುತ್ತೆ, ನಾವ್ ಹೆಂಗೋ ಅಕ್ಕಿ ಹಣವನ್ನ ಕೊಡ್ತಾ ಇದ್ವಿ ಬಡವ್ರಿಗೆ, ಅಂದ್ರೆ ಅನ್ನಭಾಗ್ಯ ದುಡ್ಡು ಅಂತ ಹೇಳ್ಬಿಟ್ಟು. ಈ ಬಿಜೆಪಿ ಅವ್ರು ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಸೊ ಇಲ್ಲಿ ಗೋಡನ್ ಅಲ್ಲಿ ಅಕ್ಕಿ ಕೊಳ್ತೋಗ್ತಾ ಇತ್ತು, ಅಂದ್ರೆ ಅಕ್ಕಿ ಹುಳ ಆಗ್ತಾ ಇತ್ತು, ಅಷ್ಟು ಅಕ್ಕಿಯನ್ನ ಸ್ಟಾಕ್ ಮಾಡ್ಕೊಂಡಿದ್ರು ಕೇಂದ್ರ ಸರ್ಕಾರದವರು. ಸೊ ನಾವು ಮುಂಚೆ ಎಲೆಕ್ಷನ್ ಅಲ್ಲಿ ಗೆದ್ದಾಗ ನಾವು ಅಕ್ಕಿ ದುಡ್ಡು ಕೊಡಲ್ಲ, ಅಕ್ಕಿ ಕೊಡ್ತೀವಿ ಅಂತ ಹೇಳಿ ನಾವು ಜನಗಳಿಗೆ ಮಾತು ಕೊಟ್ಟಿದೀವಿ ಹತ್ತತ್ತು ಕೆಜಿಯನ್ನ, ನೀವು ನಮ್ಗೆ ಅಕ್ಕಿಯನ್ನ ಕೊಡಿ, ನಾವೇ ನಿಮ್ಗೆ ದುಡ್ಡನ್ನ ಕೊಟ್ಟು ನಿಮ್ಮ ಹತ್ರ ಖರೀದಿ ಮಾಡ್ತೀವಿ ಅಂತ ಕೇಳಿದ್ರು ಕೂಡ ಆ ಸಂದರ್ಭದಲ್ಲಿ ಅವರು ಅಕ್ಕಿಯನ್ನ ನಮ್ಗೆ ಕೊಡ್ಲಿಕ್ಕೆ ಒಪ್ಲೇ ಇಲ್ಲ. ಇಲ್ಲ ನಮ್ಮ ಹತ್ರ ಅಕ್ಕಿ ಇಲ್ಲ ಅಂತ ಅಂದ್ರು. ಅಲ್ಲಿ ಸ್ಟಾಕ್ ಇನ್ನೇನ್ ಉಳ್ತೋಗ್ತಾ ಇದೆ ಅಕ್ಕಿ, ಅದು ಇಟ್ಕೊಂಡು ಅವ್ರು ಏನ್ ಮಾಡ್ತಾರೆ, ಇವಾಗ ತುಂಬಾ ನಮ್ಮ ಹತ್ರ ಬಂದು ಬೇಡ್ಕೊಂಡ್ರು, ತುಂಬಾ ಕಡಿಮೆ ದುಡ್ಡಿಗೆ ನಿಮ್ಗೆ ನಾವು ಅಕ್ಕಿ ಕೊಡ್ತೀವಿ, ನಮ್ಮ ಹತ್ರ ಅಕ್ಕಿ ತಗೊಂಡು ನೀವು ಕೂಡ ಜನಗಳಿಗೆ ಅಕ್ಕಿ ಕೊಟ್ಬಿಡಿ, ಈ ಹಣ ಕೊಡೋದನ್ನ ಸ್ಟಾಪ್ ಮಾಡಿ ಅಂತ ಹೇಳ್ಬಿಟ್ಟು ಅಂತ ಹೇಳಿ ಹೇಳ್ತಾ ಇರುವಂತದ್ದು. ಸೊ ಹಂಗಾಗಿನೇ ನಿಮ್ಗೆ ಇವಾಗ ಅಕ್ಕಿ ಕೊಡ್ತಾ ಇರುವಂತದ್ದು. ನಮ್ಮ ಕಾಂಗ್ರೆಸ್ ಸರ್ಕಾರ ಜನಗಳಿಗೆ ಒಂದು ಕೆಜಿಗೆ ಮೂವತ್ನಾಲ್ಕು ರೂಪಾಯಿ ಅಂತೆ ಕೊಡ್ತಾ ಇತ್ತು. ಬಟ್ ಇವಾಗ ಅವ್ರಿಗೆ ಅಕ್ಕಿ ಹೆಂಗ್ ಸಿಗ್ತಾ ಇದೆ ಅಂದ್ರೆ ಬರೀ ಇಪ್ಪತ್ತೆರಡೂವರೆ ರೂಪಾಯಿ. ಸೊ ಇಪ್ಪತ್ತೆರಡು ರೂಪಾಯಿ ಅನ್ಕೊಳ್ಳೋಣ, ಇಪ್ಪತ್ತೆರಡು ರೂಪಾಯಿಗೆ ಕೊಡ್ತಾ ಇದಾರಂತೆ ಕೇಂದ್ರ ಸರ್ಕಾರದವರು ರಾಜ್ಯ ಸರ್ಕಾರದವ್ರಿಗೆ. ಸೊ ಅತಿ ಕಡಿಮೆಗೆ ಸಿಕ್ಬಿಡ್ತಲ್ವಾ. ಸೊ ಹಂಗಾಗಿ ಅವ್ರು ಏನ್ ಮಾಡ್ಬಿಟ್ರು ಅಂತ ಹೇಳಿದ್ರೆ, ಬಿಡು ಇಲ್ಲಿ ಮೂವತ್ನಾಲ್ಕು ರೂಪಾಯಿ ಕೊಡೋದು ಹೆಂಗಿದೆ, ಇಲ್ಲಿ ಇಪ್ಪತ್ತೆರಡು ರೂಪಾಯಿಗೆ ಸಿಗುತ್ತಲ್ಲ ಅಂತ ಹೇಳ್ಬಿಟ್ಟು ಅವ್ರು ಅಲ್ಲಿಂದ ಖರೀದಿ ಮಾಡ್ಕೊಂಡು ನಿಮ್ಗೆ ಅಕ್ಕಿಯನ್ನ ಕೊಡ್ತಾ ಇರುವಂತದ್ದು. ಅದು ನಿಮ್ಗೆ ತುಂಬಾನೇ ಅನುಕೂಲ ಆಗ್ತಾ ಇದೆ. ಅಕ್ಕಿ ಹಣ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತಾ ಅಥವಾ ಈಗ ಅಕ್ಕಿ ಕೊಡ್ತಾ ಇರೋದೇ ಚೆನ್ನಾಗಿದೆಯಾ ಹತ್ತತ್ತು ಕೆಜಿ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಸೊ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಂಡ್ ನಾಳೆ ನಾಡಿದ್ದೇನಾದ್ರೂ ನಿಮ್ಗೆ ಇಪ್ಪತ್ತನೇ ಕಂತಿನ ಹಣ ಬರ್ಲಿಲ್ಲ ಅಂತ ಹೇಳಿದ್ರೆ ಇನ್ನೊಂದು ಮೂರ್ ದಿನ ಕಾಯಿರಿ. ಈ ವೀಕು ಅಂತ ಹೇಳಿದ್ರೆ ಏಳನೇ ತಾರೀಕುವರೆಗೂ ಕೂಡ ಟೈಮ್ ಇರುತ್ತೆ, ಏಳು ಎಂಟನೇ ತಾರೀಕುವರೆಗೂ ಕೂಡ ಜೂನು. ಅಷ್ಟರೊಳಗಡೆ ಅಂತೂ ಇಪ್ಪತ್ತನೇ ಕಂತಿನ ಹಣ ಕಡಾ ಖಂಡಿತವಾಗಿ ಬಂದೇ ಬರುತ್ತೆ, ಸರಿನಾ? ಅಂಡ್ ಇವತ್ತಿನ ಡ್ರೆಸ್ ಲಿಂಕ್ ಏನಾದ್ರೂ ಬೇಕು ಅಂತ ಹೇಳಿದ್ರೆ ಇದು ಮೀಶೋದಲ್ಲೇ ನಾನು ತಗೊಂಡಿರೋದು. ಸೊ ಇದ್ರ ಡ್ರೆಸ್ ಲಿಂಕ್ ನ ನಾನು ಕಮೆಂಟ್ ಬಾಕ್ಸ್ ನಲ್ಲಿ ಪಿನ್ ಮಾಡಿರ್ತೀನಿ, ಯಾರಿಗಾದ್ರೂ ಇಷ್ಟ ಆಯ್ತು ಅಂದ್ರೆ ಪರ್ಚೇಸ್ ಮಾಡಿ. ಬರೀ ಮುನ್ನೂರು ಚಿಲ್ಲರೆ ಅನ್ಸುತ್ತೆ, ತುಂಬಾ ಕಡಿಮೆ ದುಡ್ಡು, ಬಟ್ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ, ಓಕೆನಾ? ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಿಂದ ಸ್ವಲ್ಪ ಏನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂದ್ರೆ ವಿಡಿಯೋಗೆ ಪುಟ್ಟದೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಅಂಡ್ ಇನ್ನೂ ಯಾರಾದ್ರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರಿ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.